ಚಿಕ್ಕದಾಸರಹಳ್ಳಿ ಆಂಜನೇಯ ಸ್ವಾಮಿ ದೇವಾಲಯದ ಅಭಿವೃದ್ಧಿಗೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳ ಆರ್ಥಿಕ ಧನ ಸಹಾಯ ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿಯ ಪುರಾಣ ಪ್ರಸಿದ್ಧ ಶ್ರೀ ಬ್ಯಾಟರಾಯ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಕಟ್ಟಡ ದುರಸ್ತಿಗೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರು ತಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳ ಆರ್ಥಿಕ ಧನ ಸಹಾಯ ಮಾಡಿದ್ರು ಈ ಸಂದರ್ಭದಲ್ಲಿ ಮಾತನಾಡಿದ ಪುಟ್ಟು ಆಂಜನಪ್ಪ ಅವರು ನಾಡಿನಾದ್ಯಂತ ಶ್ರೀರಾಮನವಮಿ ಹಬ್ಬವನ್ನ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡುತ್ತಿದ್ದು ಅದರಂತೆ ಶ್ರೀರಾಮ ಹನುಮನ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಅದರಂತೆ ಚಿಕ್ಕದಾಸರಹಳ್ಳಿಯ ಪುರಾಣ ಪ್ರಸಿದ್ಧ ಶ್ರೀ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲೂ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದ ದೇವಾಲಯದ ಕಟ್ಟಡ ದುರಸ್ತಿ ಕಾರ್ಯ ನಡೀತಾ ಇದ್ದು ಆದಷ್ಟು ಬೇಗ ದೇವಾಲಯದ ದುರಸ್ತಿ ಕಾರ್ಯ ನಡೆದು ಭಕ್ತಾದಿಗಳ ಸೇವೆಗೆ ಅನುಕೂಲವಾಗಲಿ ಅಂತ ನಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳ ಆರ್ಥಿಕ ಧನ ಸಹಾಯ ಮಾಡಿರುವುದಾಗಿ ತಿಳಿಸಿ ನಂತರ ಚೀಮಂಗಲ ಗ್ರಾಮದ ಶ್ರೀ ಕೋದಂಡರಾಮಸ್ವಾಮಿಯ ಹದಿನಾರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವರ ದರ್ಶನ ಪಡೆದರು ಕೋಚಿಮಲ್ ನಿರ್ದೇಶಕ ಆರ್ ಶ್ರೀನಿವಾಸ್ ಮಾತನಾಡಿ ನಾಡಿನ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು ಮುಖಂಡರಾದ ಬ್ಯಾಟರಾಯಸ್ವಾಮಿ ದೇವಾಲಯ ಕಮಿಟಿ ಅಧ್ಯಕ್ಷ ಬ್ಯಾಟರಾಯಶೆಟ್ಟಿ ಕಾರ್ಯದರ್ಶಿ ಡಿಎಂ ಮುನಿಯಪ್ಪ ದೇವರಾಜಪ್ಪ ಪಾಪಣ್ಣ ಹರೀಶ್ ಪ್ರಕಾಶ್ ಮುರಳಿ ಚಿಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಈಶ್ವರ್ ಯೂತ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು ಶೆ ಮಂಜುನಾಥ್ ಸುಂದರರಾಜ್ ಎಂಪಿಸಿಎಸ್ ನಿರ್ದೇಶಕ ಮಂಜುನಾಥ್ ಶಿಡ್ಲಘಟ್ಟ ರಾಜ್ಕುಮಾರ್ ವರದರಾಜು ದೊಡ್ಡದಾಸರಹಳ್ಳಿ ದೇವರಾಜ್ ಹರೀಶ್ ಮಳಮಾಚನಹಳ್ಳಿ ಮುನಿರಾಜು ಸಂತೋಷ್ ರಮೇಶ್ ತುಮ್ಮನಹಳ್ಳಿ ವೆಂಕಟೇಶ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು ವರದಿ ಶಿಡ್ಲಘಟ್ಟ ಹಬ್ಬನ ನಾವೆಲ್ಲ ಆಚರಣೆ ಮಾಡ್ತಾಯಿರೋಂಥದ್ದು ಹಿಂದೂಗಳ ಪರಮಾಚ ದೇವರು ನಾವೆಲ್ಲರೂ ಸಹ ಒಂದು ಭಕ್ತಿಭಾವದಿಂದ ನಮ್ಮ ತಂದೆ ತಾಯಿ ರೂಪದಲ್ಲಿ ದೇವರು ಅಂತ ತಿಳ್ಕೊಂಡಾಗ ರಾಮನ ಜಪ ಮಾಡಿ ರಾಮನ ಒಂದು ಆರಾಧನೆ ಮಾಡ್ತಾ ಇದ್ದಂಥದ್ದು ಹಿಂದಿನಿಂದಲೂ ಸಹ ನಮಗೆ ಮಾಡಿಕೊಂಡು ಕೇಳಿಕೊಂಡು ಬಂದಿರೋಂಥದ್ದು ಆ ನಿಟ್ಟಿನಲ್ಲಿ ಇವತ್ತು ಶ್ರೀರಾಮರ ಹುಟ್ಟಿದ ದಿನ ಬಹಳ ವಿಶೇಷವಾಗಿ ಶ್ರೀರಾಮನಿಗಿಂತ ವಿಶಿಷ್ಟವಾಗಿ ವಿಭಿನ್ನವಾಗಿ ಪ್ರತಿ ಗ್ರಾಮ ಸಹ ದೇಶಾದ್ಯಂತ ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ಇವತ್ತಿನ ದಿನ ಹಬ್ಬ ರೀತಿಯ ವಾತಾವರಣ ಸೃಷ್ಟಿ ಮಾಡಿ ಈ ಒಂದು ಶ್ರೀರಾಮನವಮಿನ ಆಚರಣೆ ಮಾಡುವಂಥದ್ದು ಭಾಳ ವಿಶೇಷ ಯಾಕಂದರೆ ರಾಮನ ಬಂಟ ಹನುಮ ಪ್ರತಿಯೊಂದು ವಿಚಾರದಲ್ಲೂ ಸಹ ಶ್ರೀರಾಮನಿಗೆ ಎಲ್ಲ ಕೆಲಸ ಕಾರ್ಯಗಳು ಸಹ ಒಂದು ಅವರ ಭಾಗವಾಗಿ ಅವರ ಕಷ್ಟಕ್ಕೆ ಸುಖದಲ್ಲಿ ಪಾಲ್ದಾರನಾಗಿ ಸಹೋದರನಿಗಿಂತ ಹೆಚ್ಚಾಗಿ ಒಂದು ನಿಷ್ಠೆಯನ್ನು ತೋರೋಂಥವನು ಆಂಜನೇಯ ಅವನ ಬಲ ಅವನ ಶಕ್ತಿ ನಾವೆಷ್ಟು ವರ್ಣನೆ ಮಾಡಿದರೂ ಸಹ ಪುರಾಣಗಳಲ್ಲಿ ಅದಕ್ಕೆ ಅನನ್ಯ ಅದಕ್ಕೆ ವರ್ಣಾತೀತ ಆ ನಿಟ್ಟಿನಲ್ಲಿ ಹಿಂದೂ ಪ್ರಧಾನವಾದಂಥ ನಮ್ಮ ದೇಶದಲ್ಲಿ ಈ ದೇವರುಗಳನ್ನ ನಂಬಂಥದ್ದು ಅವರ ಕಲ್ಪ ಕಲ್ಪ ಗುಣಗಾನ ನಮ್ಮ ಇಂದಿನ ಪೀಳಿಗೆಗೆ ನಮ್ಮ ಪರಂಪರೆನ ನಮ್ಮ ಒಂದು ಏನಿದೆ ಆಚಾರ ವಿಶಿ ವಿಶಿಷ್ಟ್ಯಗಳನ್ನ ಹೇಳೋಂಥದ್ದು ಈ ರೀತಿ ಹಬ್ಬ ಹರಿದಿನಗಳಲ್ಲಿ ಅವರ ಒಂದು ಸನ್ ಸತ್ಕಾರ್ಯಗಳನ್ನೆಲ್ಲ ಪ್ರಚಾರ ಮಾಡೋಂಥದ್ದು ಸನ್ಮಾರ್ಗದಲ್ಲಿ ಎಲ್ಲರೂ ಸಹ ಒಗ್ಗಟ್ಟಾಗಿ ಹೋಗೋಂಥದ್ದು ಮಾನವೀಯ ಗುಣಗಳನ್ನ ನಾವು ಅನುಸರಿಸಂಥದ್ದು ಆಗಬೇಕು ಅಂತೇಳಿ ಈ ಒಂದು ಹಬ್ಬಗಳ ಒಂದು ಪ್ರತೀತಿಯಾಗಿ ಕೂಡ ಬಂದಿರೋಂಥದ್ದು ಆ ನಿಟ್ಟಿನಲ್ಲಿ ತಾಲೂಕಿನ ಎಲ್ಲ ಜನತೆಗೂ ಸಹ ಶ್ರೀರಾಮಿಯ ಶುಭಾಶಯಗಳು ತಿಳಿಸಿ ಕಳೆದ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಎಲ್ಲ ಘಟ ಶೆಟ್ಟರ ಆದಿಯಾಗಿ ಎಲ್ಲ ಮುಖಂಡರುಗಳು ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾಯಿದ್ವಿ ಇದರಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮೇಲ್ಚಾವಣಿ ಕಾಂಕ್ರೀಟ್ ಮಾಡೋಂಥದ್ದು ಆಗ್ತಾ ಇದೆ ಅದಕ್ಕೆ ತಾವು ಏನು ಅದಕ್ಕೊಂದಷ್ಟು ಒಪ್ಪಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಲೇಬರ್ ಒಪ್ಪಿಸಿದೀವಿ ಅದಕ್ಕೆ ತಾವು ಏನಾದರೂ ಮಂಟು ಮಾಡ್ಬೋದು ಅಂದಾಗ ಸರಿ ಅಂತೇಳಿ ದೇವರ ಒಂದು ಅನುಗ್ರಹ ನಮಗೂ ಸೇವೆ ಮಾಡೋದಕ್ಕೆ ಅವಕಾಶ ಆದಂಗೆ ಆಗ್ತದೆ ಅದು ವರ್ಷನ ನಾವು ಬರ್ಸ್ತೀವಿ ಅಂತೇಳಿ ಇವತ್ತು ಕಮಿಟಿಗೆ ನಮ್ಮ ಮುಖಂಡರ ಸಮೇತ ಎಲ್ಲರೂ ಸಹ ನಾವು ಇವತ್ತು ಪಾಲ್ಗೊಂಡು ದೇವರ ಕೃಪೆಯನ್ನು ಸಹ ಪಡ್ಕೊಂಡು ದೇವರ ಆಶೀರ್ವಾದ ಪಡ್ಕೊಂಡು ಇವತ್ತು ಚಕ್ಕನ ಕೊಟ್ಟಿರುವಂಥದ್ದು ಈ ಒಂದು ಮಾತು ಕಾರ್ಯ ಆಗಿ ಎಲ್ಲ ಭಕ್ತಾದಿಗಳಿಗೂ ದೇವಸ್ಥಾನ ಸಮರ್ಪಣೆಯಾಗಿ ದೇವರು ಎಲ್ಲರಿಗೂ ಆಶೀರ್ವದಿಸಲಿ ಬ್ಯಾಟರಾಜ ಸ್ವಾಮಿ ಸನ್ನಿಧಾನದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುವಂಥದ್ದು ವಿಶಿಷ್ಟವಾಗಿ ಇಲ್ಲಿನ ಹಿರಿಯರೆಲ್ಲರೂ ಸೇರಿ ದೇವಸ್ಥಾನದ ಕೆಲಸಗಳನ್ನ ಭಾಳ ಅಚ್ಚುಕಟ್ಟಾಗಿ ತಮ್ಮ ಮನೆ ಕೆಲಸ ಮಾಡ್ತಾ ಇರೋವಂಥದ್ದು ಸಹ ಜವಾಬ್ದಾರಿಯಾಗಿ ನಮಗೆ ಕಾಣ್ತಾ ಇದೆ ಹಾಗಾಗಿ ಅವರೆಲ್ಲರಿಗೂ ಸಹ ಒಳ್ಳೆಯದಾಗಲಿ ಎಲ್ಲರೂ ಶುಭ ಕೋರಿ ನಾನು ಗುದ್ದ ಶ್ರೀರಾಮನಲ್ಲಿ ಹಬ್ಬ ಇದೆ ಮತ್ತು ಶ್ರೀರಾಮಳಿ ಈ ದೇಶದ ಒಂದು ಆದರ್ಶ ಪುರುಷ ಯಾಕಂದರೆ ಇವತ್ತಿನ ಕಾಲಕ್ಕೆ ಆ ಶ್ರೀರಾಮನ ಆದರ್ಶಗಳು ಭವಿಷ್ಯ ನಮ್ಮ ನಮ್ಮೆಲ್ಲರಿಗೂ ಬೇಕಾಗಿದೆ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಜನರು ಕೂಡ ಶ್ರೀರಾಮ ಹಬ್ಬದ ಶುಭಾಶಯಗಳನ್ನು ಪ್ರೇರಣೆ ಮಾಡ್ತೀವಿ ಹಾಗಾಗಿ ಮಾಡ್ತೀನಿ ಈ ಒಂದು ದುರಸ್ತಿ ಕೆಲಸ ನಡೀತಾ ಇದೆ ಆ ದುರಸ್ತಿ ಕೆಲಸ ಒಂದ್ಸಾರಿ ಅವ್ರು ಬಂದಾಗ ನಮ್ಮ ಬಾಪಣ್ಣವ್ರು ಇರ್ಬೋದು ಡಿ ಎಂ ಮುನೇಪ್ ಮಾಡ್ತಿದ್ದಾರೆ ಇನ್ನೂ ಕೆಲವು ನಾನು ಅವತ್ತು ಇರಲಿಲ್ಲ ಇನ್ನು ಕೆಲವರು ಭಕ್ತಾದಿಗಳು ಅವರಲ್ಲಿ ಪ್ರಯತ್ನ ಮಾಡಿದ್ದಾರೆ ಇದು ಸೋರ್ತಾ ಇದೆ ಈಗಾಗಲೇ ಮರಳು ಕೊಟ್ಟಿದ್ದಾರೆ ಎಲ್ಲಿ ಕೊಟ್ಟಿದ್ದಾರೆ ಸಿಮೆಂಟ್ ಕೊಟ್ಟಿದ್ದಾರೆ ಇನ್ನೂ ನಮ್ಗೆ ಸ್ವಲ್ಪ ದುಡ್ಡು ಸಾಲದು ತಮ್ಮ ಒಂದು ಸೇವೆ ಆಗಬೇಕು ಅಂತ ಕೇಳಿದಾಗ ಅವರು ಒಂದೇ ಮನಸ್ಸಿನಿಂದ ಆಯಿತು ಕೊಡ್ತೀನಿ ಅಂತ ಈ ಶಕ್ತಿ ಹೆಂಗೆ ಬರ್ತದೆ ಹೇಳಿ ಇಂಥ ಸಂದರ್ಭದಲ್ಲಿ ಕಲ್ತು ನಾವು ಅವ್ರಿಗೆ ಸ್ವಾಮಿ ಆಶೀರ್ವಾದವನ್ನು ಕೊಡಿಸಿ ಒಂದು ಹಣ್ಣು ಕಾಯಿ ಅಥವಾ ಇವತ್ತು ಏನು ನೋಡಿ ಒಂದು ಮನಸ್ಫೂರ್ತಿಯಾಗಿ ಪಾಲ್ಕಾ ಕುಡಿದ್ರು ಮಜ್ಜಿಗೆ ಕುಡಿದ್ರು ಹೆಸ್ರು ಬೇಳೆ ಕುಡಿದ್ರು ಕುಡಿದಾಗ ಅವ್ರಿಗೆ ಒಂದು